ಎಂತ ಎಷ್ಟು ಕೂಲ್ ಉಂಟು. ನಮ್ಮ ಊರಲ್ಲಿ ಸೆಕೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ನನ್ನ ಮನೆಯಂತೂ ಸೆಕೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಮೊನ್ನೆ ಮಕ್ಕಳದ್ದು ಬಗ್ಗೆ ಹೇಳ್ತಿದ್ದಲ್ಲಿ ಕಿರಿಕಿರಿ ಕೇಳಲಿಕ್ಕೆ ಆಗುದಿಲ್ಲ. ಅದಕ್ಕೆ ನಾನು ಇಲ್ಲಿ ಬಂದೆ ಸೀದಾ ಚಿಕ್ಕಮಗಳೂರು. ಇದು ದತ್ತಪೀಠ. ಸರ್, ಎಷ್ಟು ಕೂಲ್, ಎಷ್ಟು ಕೋಲ್ಡ್, ಖುಷಿ ಆಗ್ತದೆ. ಮನೆಗೆ ಊರಿಗೆ ಹೋಗುದೇ ಬೇಡ ಸರ್. ಇಲ್ಲಿ ಸಹ ಬರ್ತಾರೆ ಮಾರಿಗಳು ಹುಡುಕಿ ಎಲ್ಲ, ಯಾರಿಗೂ ಗೊತ್ತು. ಎಷ್ಟು ಕೋಲ್ಡ್. ಸ್ವರ್ಗ ಸರ್. ನೋಡಿ, ಎಲ್ಲರೂ ನೋಡಿ, ಎಲ್ಲರೂ ಕೇಳಿ. ಬದುಕುಲಿದ್ರೆ ಈ ಚಿಕ್ಕಮಗಳೂರಿಗೆ ಬರಬೇಕು, ಈ ದತ್ತಪೀಠ ಮುಲಗಿರಿಗೆಲ್ಲ ಬರಬೇಕು. ಎಷ್ಟು ಕೋಲ್ಡ್, ಎಲ್ಲ ಟೆನ್ಷನ್ ಹೋಗ್ತದೆ. ಎಂತ ಟೆನ್ಷನ್ ಇದ್ರೂ ಹೋಗ್ತದೆ. ಮನೇಲಿದ್ರೆ ಕಿರಿಕಿರಿ, ಅದು ಇಲ್ಲ ಇದು ಇಲ್ಲ, ಕಾಯಿಲೆ. ಅಯ್ಯೋ, ಎಷ್ಟು ಒಳ್ಳೆ ವೆದರ್. ಸ್ವರ್ಗ ಅಂದ್ರೆ ಸ್ವರ್ಗ, ಇದಕ್ಕಿಂತ ಸ್ವರ್ಗ ಬೇರೆ ಸ್ವರ್ಗ ಸರ್. ಸ್ವರ್ಗ ಅಂದ್ರೆ ಸ್ವರ್ಗ, ಇಂಥ ಜಾಗ ಸಿಗ್ಲಿಕ್ಕಿಲ್ಲ. ಅಯ್ಯೋ, ಕೆಳಗೆ ಹೋದ್ರೆ ಮುಂದೆ ಬಿದ್ರೆ ಹೋಯ್ತು. ಅಯ್ಯೋ, ಎಂತ
ಏನು ಇಲ್ಲಿ ಏನು ಮಾಡುದು ನೀನು?
ಅಣ್ಣ, ನಾನು ಊರಿಂದ ಬಂದದ್ದು. ಎಂತ ಸ್ವರ್ಗ ನೋಡಿ, ಸ್ವರ್ಗ ಹುಡುಕಿ ಬಂದದ್ದು.
ಊರು ನಿಮ್ದು?
ನಮ್ದು ಮಂಗಳೂರು.
ಅಲ್ಲಿ ಮಂಗಳೂರು ಎಲ್ಲಿ?
ಮನೆಯಲ್ಲಿ ಸ್ವಲ್ಪ ಕಿರಿಕಿರಿ, ಮಕ್ಕಳದು ಕಿರಿಕಿರಿ, ಹೆಂಡತಿದು ಕಿರಿಕಿರಿ, ಅದು ಕಿರಿಕಿರಿ, ಟೆನ್ಷನ್ಗೆ ನಾನು ಸ್ವರ್ಗ ಹುಡುಕಿ ಬಂದೆ. ಸೀದಾ ಗೌರ್ಮೆಂಟ್ ಬಸ್ಸಲ್ಲಿ, KSRTC ಬಸ್ಸಲ್ಲಿ ಚಿಕ್ಕಮಗಳೂರು ಬಂದೆ. ಚಿಕ್ಕಮಗಳೂರು ಆಟ ಮಾಡಿ ಇಲ್ಲಿ ದತ್ತಪೀಠ ಬಂದೆ. ಇಲ್ಲಿ ನೋಡುವಾಗ ಸ್ವರ್ಗ ಸಿಗ್ತಾ ಉಂಟು, ಸ್ವರ್ಗ. ಈ ಸ್ವರ್ಗ ಏನಾಗಿದೆ? ಇಲ್ಲ, ನನ್ನ ಹತ್ರ ಹಣ ಇಲ್ಲ. ನಿಮ್ಗೆ ಊರು ಯಾಕೆ? ನಿಮ್ಗೆ ಊರಲ್ಲಿ ಬೇಡ ಅಂತ ನನ್ನ
ಮೊಬೈಲ್ ನಂಬರ್ ಕೊಡಿ, ಮೊಬೈಲ್ ನಂಬರ್ ಕೊಡಿ.
ಇಲ್ಲ ಅಣ್ಣ, ನಾನು ಮನೆಗೆ ಹೋಗ್ಲಿಕ್ಕೆ ಇಷ್ಟನೇ ಇಲ್ಲ ಅಣ್ಣ.
ನಿಮ್ಗೆ ಊಟ ಆಯ್ತಾ?
ಊಟ ಇಲ್ಲ, ಆಗ್ಲಿಲ್ಲ ಅಣ್ಣ, ಹಣ ಇಲ್ಲ. ನನಗೆ ಇಲ್ಲೇ ಬದುಕಬೇಕು, ಇಲ್ಲೇ ಸಾಯ್ಬೇಕಂತ ಆಗ್ತದೆ. ಇಷ್ಟು
ಟೆನ್ಷನ್ ಮಾಡಬೇಡಿ, ನಿಮಗೆ ವ್ಯವಸ್ಥೆ ಮಾಡ್ತೇನೆ.
ನನಗೆ ಸ್ವಲ್ಪ ಹಣ ಕೊಡ್ತೀರಾ? ಅಲ್ಲ, ಹಣ ಕೊಡ್ಬೇಕು. ಹಣ ಕೊಟ್ರೆ ನಂಬರ್ ಕೊಡ್ತೇನೆ. ಮತ್ತೆ ನಂಬರ್ ಕೊಟ್ರೆ ನೀವು ಮನೆಗೆ ಫೋನ್ ಮಾಡಿ ಹೇಳ್ಬಾರ್ದು.
ಏನು ಹೇಳಲ್ಲ. ನೀವು ಇವಾಗ ಅಲ್ಲಿ ಅಲ್ಲಿ ಒಂದು ಸ್ವಲ್ಪ ಮಾಡಿ ಇಷ್ಟೆಲ್ಲ.
ನಿಮ್ಮದು ನಂಬರ್ ಕೊಡಿ, ಮೊಬೈಲ್ ನಂಬರ್.
ನನ್ನ ನಂಬರ್ ಬೇಕಾ? 9845
9845 000
000 16.
16. ಒಂದು ನಂಬರ್ ಆಗಿದೆ.
ಲಾಸ್ಟ್ ಮನೆಗೆ ಹೇಳ್ಬೇಡಿ, ಮನೆಗೆ ಹೇಳ್ಬೇಡಿ. ನನಗೆ ಮನೆಯಲ್ಲಿ ಮನೆ ಬಿಟ್ಟೇ ಬಂದಿದ್ದೇನೆ ನೋಡಿ ಅಣ್ಣ.
ಮ್ಯಾಂಗ್ಳೂರಿನಲ್ಲಿ ಎಲ್ಲಿ ಇರುವುದು?
ಮ್ಯಾಂಗ್ಳೂರಲ್ಲಿ ಬಂಟ್ವಾಳ ಬರ್ತದೆ, ಬಂಟ್ವಾಳ, ಬಂಟ್ವಾಳ ನೋಡಿ ಅಣ್ಣ. ಇಲ್ಲಿ ಕೇಳಿ, ನನ್ನ ಮನೆಯಲ್ಲಿ 4 ಮಕ್ಕಳುಂಟು ನನಗೆ. 4 ಮಕ್ಕಳು ನಾನು ಸಾಕ್ತಾ ಇದ್ದೇನೆ, 2 ಹೆಣ್ಣು 2 ಗಂಡು. ಎಷ್ಟು ತಂದು ಹಾಕಿದ್ರು ಸಾಕಾಗುದಿಲ್ಲ ನನಗೆ, ಎಷ್ಟು ತಂದು ಹಾಕಿದ್ರು.
ಚೆಕ್ ಮಾಡಿ
ಮನೆಯಲ್ಲಿ ನನ್ನ ಮಿಸ್ಸಸ್ ಏನ್ ಕೆಲಸ ಮಾಡಿ.
ನಿಮ್ಮದೊಂದು ನಂಬರ್ ಕೊಟ್ಟರು ನಮ್ಮ ಊರಿನವರು, ಮ್ಯಾಂಗ್ಳೂರ್ನವರು. ಹಾಗೆ ನಿಮಗೆ ಕಾಲ್ ಮಾಡಿದೆ. ಅವರು ಚಿಕ್ಕಮಂಗ್ಳೂರಲ್ಲಿ ಇದ್ದಾರೆ. ಅವರೆಲ್ಲ ಮನೆಯನ್ನೆಲ್ಲ ಬಿಟ್ಟು ಇಲ್ಲಿ ಬಂದಿದ್ದಾರಂತೆ. ಅದಕ್ಕೆ ಹೇಳಿದ್ರು ಅವರಿಗೆ ಊಟ ಸಹ ಒಂದು 2-3 ದಿವಸ ಆಯ್ತಂತೆ ಊಟ ಮಾಡದೆ. ಅದಕ್ಕೆ ಹಣ ಕೊಟ್ಟೆ. ಅದಕ್ಕೆ ನಿಮ್ಮದು ನಂಬರ್ ಕೊಟ್ಟರು, ಹಾಗೆ ನಿಮಗೆ ಒಂದು ಕಾಲ್ ಮಾಡಿದೆ. ನೀವು ಬನ್ನಿ, ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ ಇದ್ದಾರೆ, ಮಕ್ಕಳು ಉಂಟಂತೆ, ಹೆಂಡತಿ ಎಲ್ಲ ಉಂಟಂತೆ ಅವರಿಗೆ. ಓಕೆ, ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ ದತ್ತಪೀಠದ ಹತ್ತಿರ ಇದ್ದಾರೆ. ಹೌದು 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 ಹೌದು, ಅದೇ ಚಿಕ್ಕಮಂಗ್ಳೂರು ಸಿಟಿಯಿಂದ ಸ್ವಲ್ಪ ಈಚೆ. ಹೌದು, ಇಲ್ಲೇ ಇದ್ದಾರೆ, ಬನ್ನಿ. ಓಕೆ.
ಅಯ್ಯೋ, ನನ್ನ ತಮ್ಮ ಇಲ್ಲ, ಎಲ್ಲಿ ಹೋಗಿದ್ದ? ಅವನು ಎಲ್ಲಿ ದತ್ತಪೀಠದಲ್ಲಿದ್ದಾನೆ ಅಂತ ನನ್ನ ಎಲ್ಲಿ ಹೋಗಿದ್ದಾನೆ? ಅಯ್ಯೋ, ನನ್ನ ತಮ್ಮ ಇಲ್ಲ, ಎಲ್ಲಿದ್ದಾನೆ ಏನೋ? ಅವನಿಗೆ ಹಣ ಇಲ್ಲ, ನಾನು ಕೊಡ್ತಿದ್ದೆಲ್ಲ. ಎಲ್ಲಿದ್ದಾನೆ ಅವನು? ಅಯ್ಯೋ, ಎಲ್ಲಿದ್ದಾನಪ್ಪ ದೇವ, ಒಮ್ಮೆ ಸಿಗ್ಲಿ. ಅಯ್ಯೋ.
ಎಂತ ಆಯ್ತು?
ಅಯ್ಯೋ, ನನ್ನ ತಮ್ಮ ಇಲ್ಲ, ನೀವು ನೋಡಿದ್ದೀರಾ? ಸಿಕ್ಕಿದಾನ? 3 ದಿವಸ ಆಗಿದೆ ಮನೆ ಬಿಟ್ಟು ಅವನು.
ನಂಗೆ ಗೊತ್ತಿಲ್ಲ.
ದತ್ತಪೀಠ ಎಲ್ಲಿ ಚಿಕ್ಕಮಗಳೂರಲ್ಲಿ ಇದ್ದಾನೆ ಅಂತೆ.
ಹೌದಾ?
ನೀವು ನೋಡಿದೀರಾ?
ನಾವು ನೋಡ್ಲಿಲ್ಲ.
ಹಣ ಇಲ್ಲ, ನಾನು ಕೊಡ್ತಿದ್ದೆ ಅವನು.
ನೀವು ಹೇಗೆ ಬಂದ್ರಿ ಈ ಕಡೆಯಿಂದ?
ಎಂತ ಮಾಡು?
ಹೌದಾ? ನೀವು ಗಡಿಬಿಡಿ ಮಾಡಬೇಡಿ, ನಾವು ನೋಡುವ, ಹುಡುಕುವ.
ಅಯ್ಯೋ ದೇವ, ಸಿಗ್ಲಿಲ್ವಾ?
ಇಲ್ಲ. ಹೇಗಿದ್ದಾರೆ ನೋಡ್ಲಿಕ್ಕೆ?
ಅವನು.
ಇವಳು ಯಾಕೆ ಬಂದದ್ದು ಇಲ್ಲಿ? ನೀನ್ ಯಾಕೆ ಹುಡುಗಿ ಇಲ್ಲಿ ಬಂದದ್ದು?
ನೀನು ಯಾರು? ಎಲ್ಲಿ? 3 ದಿವಸ ಆಯ್ತು.
ಅಯ್ಯೋ ದೇವರೇ. ಸರ್, ಇದು ನನ್ನ ಅಕ್ಕ.
ಅಲ್ಲಿಂದ ಅಳ್ತಾ ಇದ್ದಾರೆ, ನೀವು ನೋಡಿದ್ರೆ ಇಲ್ಲಿ ಒಬ್ರೇ ಬಂದು ಕೂತಿದ್ದೀರಾ.
ಹೌದು, ಎಂತ ಮಾಡುದು, ಮನೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್.
ಪ್ರಾಬ್ಲಮ್ ಅಂತ ಹಿಂಗ್ ಬಂದ್ಬಿಟ್ರೆ ಅವ್ರು ಏನ್ ಅನ್ಕೊಳ್ಳಲ್ಲ?
ಹೌದು, ಇದು ಇವಳಿಗೆ ಯಾರು ಹೇಳಿದ ವಿಷಯ?
ನಮ್ಗೆ ಕಾಲ್ ಬಂತು ಮನೆಗೆ.
ಅಯ್ಯೋ ದೇವರೇ.
ಕಾಲ್ ಮಾಡಿ ಹೇಳಿದ್ರು.
ಹೌದಾ?
ಹೌದು. ನಿಮ್ಗೆ ಹಣ ಇಲ್ಲ, ನಾನು ಕೊಡ್ತಿದ್ದೆ. ನನ್ನ ಹತ್ರ ಯಾಕೆ ನೀನು ಹೇಳಿಲ್ಲ?
ನಿನ್ನ ಹತ್ರ ಹೇಗೆ ಹೇಳುದು? ನನ್ನ ಮನೆ ವಿಷಯ ಅಲ್ಲ, ಮನೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿ ಇಲ್ಲಿ ಬಂದದ್ದು. ಇಲ್ಲಿ ನೋಡಿ, ಎಷ್ಟು ಒಳ್ಳೆ ವೆದರ್ ನೋಡಿ. ಇದು ಸ್ವರ್ಗ, ಸ್ವರ್ಗ. ಈ ಚಿಕ್ಕಮಗಳೂರು ಅಂದ್ರೆ ಸ್ವರ್ಗ. ಇಲ್ಲೇ ನನಗೆ ಬೇಕು.
ನೀವು ಹಿಂಗ್ ಹೇಳಿ ಬಂದ್ರೆ ಅವ್ರು ಏನ್ ಅನ್ಕೊಳ್ತಾರೆ ಸರ್?
ಏನು ಮಾಡುದು, ಮನೆ ಪ್ರಾಬ್ಲಮ್ ಬಂದ ಸರ್.
ಮಾಡ್ಬೇಕಲ್ಲ.
ಏನ್ ಮಾಡುದು, ನನ್ನ ಮನೆಯಲ್ಲಿ ಸ್ವಲ್ಪ ಕಿರಿಕಿರಿ ಆಯ್ತು, ಅದಕ್ಕೆ ನಾನು ಸೀದಾ ಬಂದೆ. ಆಯ್ತು, thank you sir, thank you sir. ಅಲ್ಲ, ನೀವು ಯಾರು ಫೋನ್ ಮಾಡಿ ಹೇಳಿದ್ದು?
ನಮ್ಗೆ ಮನೆಗೆ ಫೋನ್ ಮಾಡಿದ್ರು ಪೊಲೀಸ್ನವರೆಲ್ಲ. ನಾವು ಈಗ ನನ್ನ ಬಿಟ್ಟು ಚಿಕ್ಕಮಗಳೂರಲ್ಲಿ ಇದ್ದಾರೆ ಅಂತ. ಒಬ್ಬರು ಗಂಡಸು 3 ದಿವಸದಿಂದ ಊಟಕ್ಕಿಲ್ಲ, ಹಣ ಕೇಳ್ತಾರೆ ಅಂತ ಹೇಳಿದ್ರು.
ಹೌದಾ?
ಹಾ.
ನಿಮಗೆ ನನ್ನ ಹೆಂಡತಿಗೆ ಗೊತ್ತುಂಟು ವಿಷಯ?
ಹೆಂಡತಿಗೆ ನಾನು ಇನ್ನೂ ಹೇಳ್ಬೇಕು, ನನಗೆ ಗೊತ್ತಿಲ್ಲ. ನಾನು ಸಮೇತ ಹೇಳದೆ ಬಂದಿದ್ದೆ.
ಅವಳಿಗೆ ಹೇಳ್ಬೇಡ, ನಾನು ಮನೆಗೆ ಹೋಗುದಿಲ್ಲ. ನನಗೆ ಮನೆ ಅಂದ್ರೆ ಈಗ ಇಷ್ಟನೇ ಇಲ್ಲ.
ಬೇಡ ಮಾರ್ರೆ, ಬೇಡ ಹೋಗು ಮನೆ.
ನನಗೆ ತುಂಬಾ ಮನೆ ಮನೆ ಅಂದ್ರೆ ಈ ಮಕ್ಕಳ ವಿಷಯದಲ್ಲಿ ಟೆನ್ಷನ್ ಆಗ್ತಾ ಉಂಟು, ಕಿರಿಕಿರಿ.
ಎಲ್ಲಿ ಸರ್ ಅವರು?
ಬನ್ನಿ, ನಿಮ್ಮ ಯಜಮಾನ್ರು ಇಲ್ಲಿ ಇದ್ದಾರೆ.
ಅಯ್ಯೋ ದೇವರೇ, ನಾನು ಟೆನ್ಷನ್ ಆಗ್ತದೆ ಅಂತ ಹೇಳಿ ಬಂದಿದ್ದಾರೆ. ಮನೆ ಬಿಟ್ಟು
ನೀನ್ ಯಾಕೆ ಬಂದದ್ದು? ನಾನು ಬರ್ತೇನೆ, ನಾನು ಬರುದಿಲ್ಲ ಅಂತ ಹೇಳಿ ನಾನು
ನಾನು ಎರಡು ಬೈತಾರೆ ಅಂತ ಹೇಳಿ.
ನೀನು ಫೋನ್ ಮಾಡಿದ್ದೆ, ನೀನು ನಿಮ್ಗೆ ಹೇಳಿದ್ರೆ ಫೋನ್ ಮಾಡಿಬಿಡಿ ಅಂತ.
ನಾನು ಅವರಿಗೆ ಫೋನ್ ಮಾಡಿ ಹೇಳಿದ್ದೆ, ಬನ್ನಿ, ಇಲ್ಲಿದ್ದಾರೆ, ಚಿಕ್ಕಮಗಳೂರಲ್ಲಿ ಇದ್ದಾರೆ.
ಅಲ್ಲ, ನಾನು ಸ್ವಲ್ಪ ದಿನ ನಿಲ್ತಿದ್ದೆ, ನನಗೆ ಇಲ್ಲೇ ಒಳ್ಳೇದಾಗ್ತದೆ, ನನಗೆ ಮನೆ ಊರು ಎಲ್ಲ ಬೇಡ ಅಂತ ನನಗೆ ಬಂದದ್ದಲ್ಲ.
ಎಂತ ನೀವು ಈ ತರ ಎಲ್ಲ ಮಾಡಿ
ಯಾಕೆ
ಅಯ್ಯೋ ಬಾಬಾ, ಅಯ್ಯೋ.
ನೋಡಿ, ನೋಡಿ, ಮಗುನೆಲ್ಲ ಬಿಟ್ಟು ಇಲ್ಲಿ ಬಂದು ನಿಂತು ಏನಂದ್ರೆ ಆದ್ರೆ ನಮ್ಗೆ ಯಾರಿದ್ದಾರೆ ನೋಡಿ.
ಮಾಡಬೇಡಿ, ಬನ್ನಿ, ಚಿಕಿತ್ಸೆ ಮನೆ ಕರ್ಕೊಂಡು ಹೋಗಿ ಬನ್ನಿ ಬನ್ನಿ.
ಆಯ್ತು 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 ಆಯ್ತು, ದೊಡ್ಡ ವಿಷಯ ಮಾಡಬೇಡ. ಆಯ್ತು, ಆಯ್ತಲ್ಲ, ಆಯ್ತು. ಅಯ್ಯೋ ದೇವ, ಆಯ್ತು ಆಯ್ತು.